ಸ್ನೇಹಿತರೆ, ಇಂದು ಅದ್ಭುತವಾದಂತಹ ದಿನ, ತುಂಬ ಶ್ರೇಷ್ಠವಾದಂತಹ ದಿನ ಅಂತಲೇ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ನೋಡ್ತೀವಿ. ಯಾಕಂದರೆ ಈ ದಿನ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ದಿನ ದೀರ್ಘಾವಧಿಯ ಚಂದ್ರಗ್ರಹಣ ಕೂಡ ನಡೀತಾ ಇದೆ. ಅದರ ಜೊತೆಗೆ ಮಹಾಲಕ್ಷ್ಮಿ ಜನ್ಮವಿತ್ತಂತಹ ದಿನ, ಅಂದರೆ ಮಹಾಲಕ್ಷ್ಮಿಯ ಜನ್ಮದಿನ, ಹುಟ್ಟಿದ ದಿನ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ತುಂಬ ಅದ್ಭುತವಾದಂಥ ಶ್ರೇಷ್ಠವಾದಂತಹ ದಿನ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲೂ ತಿಳಿಸ್ಕೊಟ್ಟಿದ್ದಾರೆ, ಹಾಗೆ ಸಂಖ್ಯಾಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಚಂದ್ರನ ಅನುಗ್ರಹಕ್ಕಾಗಿ, ಚಂದ್ರನ ಅನುಗ್ರಹ ನಮಗೆ ಇತ್ತು ಅಂದರೆ ಏನನ್ನು ಬೇಕಾದರೂ ನಾವು ಆಕರ್ಷಣೆ ಮಾಡ್ಕೊಳ್ಬಹುದು, ಅಂದರೆ ನಾವು ಅದನ್ನು ಸೆಳ್ಕೊಳ್ಬಹುದು, ವಶೀಕರಣ ಮಾಡ್ಕೊಳ್ಬಹುದು ಅಂತ ಹೇಳ್ತಾರೆ. ಈ ದಿನ ಧನಾಕರ್ಷಣೆಗೆ, ಧನವನ್ನು ವಶೀಕರಣ ಮಾಡ್ಕೊಳ್ಳೋದಿಕ್ಕೆ, ಜನರನ್ನು ವಶೀಕರಣ ಮಾಡ್ಕೊಳ್ಳೋದಿಕ್ಕೆ ಅಂತಾನೆ ಅದ್ಭುತವಾದಂತಹ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ತಂತ್ರವಿದು. ಕೇವಲ ಸಕ್ಕರೆಯನ್ನು ಬಳಸಿ ಮಾಡ್ಕೊಳ್ಳುವಂಥ ತಂತ್ರ, ಯಾವುದೇ ರೀತಿ ಖರ್ಚಿಲ್ಲದೆ ತುಂಬ ಸುಲಭವಾಗಿ ನೀವು ಮನೆಯಲ್ಲಿ ಇವತ್ತಿನ ರಾತ್ರಿ ನೀವು ಮಾಡಿ ನೋಡಿ. ಖಂಡಿತವಾಗಿಯೂ ನೀವು ಯಾರನ್ನಾದರೂ ಆಕರ್ಷಣೆ ಮಾಡ್ಕೊಳ್ಬೇಕು, ವಶೀಕರಣ ಮಾಡ್ಕೊಳ್ಬೇಕು ಅಂತಂದರೆ ಖಂಡಿತವಾಗ್ಲೂ ವಶೀಕರಣ ಮಾಡ್ಕೊಳ್ಬೋದು. ಅಥವಾ ನೀವು ಹಣವನ್ನು ವಶೀಕರಣ ಮಾಡ್ಕೊಳ್ ಮಾಡ್ಕೊಳ್ಬೇಕು, ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಬೇಕು ಅಂದ್ರೂ ಕೂಡ ತುಂಬ ಸುಲಭವಾಗಿ ಒಲಿಸ್ಕೊಳ್ಬೇಕಾಗತ್ತೆ. ಈ ಒಂದು ಸಕ್ಕರೆಯಿಂದ ಮಾಡ್ಕೊಳ್ಳುವಂಥ ತಂತ್ರ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದರ ಜೊತೆಗೆ ಸಂಖ್ಯಾಶಾಸ್ತ್ರವನ್ನು ಕೂಡ ನಾವು ಬಳಸ್ಕೊಂಡು ಈ ಒಂದು ತಂತ್ರವನ್ನು ಮಾಡ್ತಾ ಇದ್ದೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿ ಮನುಷ್ಯನಿಗೂ ಕೂಡ ಧನಾಕರ್ಷಣೆ ಮಾಡ್ಕೊಳ್ಬೇಕು, ಹಣವನ್ನು ಸಂಪಾದನೆ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಯಾಕಂದರೆ ಪ್ರತಿ ಮನುಷ್ಯನ ಜೀವನ ಚಕ್ರ ನಡೀತಾ ಇರೋದೇ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಹಣದ ಮೇಲೆ. ಅಂದರೆ ನಮಗೆ ಏನು, ನಮಗೆ ಭೂಮಂಡಲ, ವಾಯುಮಂಡಲ, ಜಲ, ನೆಲ ಎಲ್ಲ ಕೂಡ ನಮಗೆ ಇದೆ. ದೇವರು ಪ್ರಕೃತಿ ದತ್ತವಾಗಿ ನಮಗೆಲ್ಲ ಕೂಡ ನಮಗೆ ವರದಾನವಾಗಿ ದೊರೆತಿದೆ. ಅದೇ ರೀತಿ ಪ್ರತಿಯೊಂದು ನಾವೀಗ ಅದನ್ನೆಲ್ಲ ನಾವು ವಶೀಕರಣ ಮಾಡ್ಕೊಳ್ಬೇಕು, ಹಣ ಸಂಪಾದನೆ ಮಾಡ್ಕೊಳ್ಬೇಕು ಅಂತ ತುಂಬ ಜನ ಅಂದ್ಕೊತೀವಿ. ಅಂದರೆ ಏನಾದರೂ ನಾವು ಪಡ್ಕೊಳ್ಬೇಕು ಅಂದರೆ ಹಣದಿಂದನೇ ಸಾಧ್ಯ ಅನ್ನೋ ಒಂದು ಮಟ್ಟಕ್ಕೆ ಬಂದಿದ್ವಿ. ಆದರೆ ಈ ಹಣವನ್ನು ಯಾವ ರೀತಿ ನಾವು ವಶೀಕರಣ ಮಾಡ್ಕೊಳ್ಳೋದು ಅಂತ ಕೆಲವರಿಗೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಅದು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ವಶೀಕರಣ ಆಗ್ತಾ ಇರಲ್ಲ, ಅಂದರೆ ಹಣ ಅವ್ರ ಕೈಯಲ್ಲಿ ಸೇರ್ತಾ ಇರಲ್ಲ. ಈ ಸಂದರ್ಭದಲ್ಲಿ ಇಂಥ ಪ್ರತ್ಯೇಕವಾದಂಥ ಅದ್ಭುತವಾದಂಥ ದಿನಗಳಲ್ಲಿ ನಾವು ಒಂದು ಪ್ರಯೋಗವನ್ನು ಮಾಡುವ ಮುಖಾಂತರ, ತಂತ್ರವನ್ನು ಮಾಡುವ ಮುಖಾಂತರ ನಾವು ಮಾಡ್ಕೊಂಡಿದ್ದೆ ಆಯಿತು ಅಂದರೆ ಖಂಡಿತವಾಗಿಯೂ ಹಣವನ್ನು ನಾವು ವಶೀಕರಣ ಮಾಡ್ಕೊಳ್ಬೋದು. ಅದೇ ರೀತಿ ಜನ ಒಬ್ಬರ ಮೇಲೆ ಆಕರ್ಷಿತರಾಗಿರ್ತೀವಿ, ಅವರು ನಮ್ಮ ಕಡೆ ತಿರುಗೂ ಕೂಡ ನೋಡ್ತಾ ಇರಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವರು ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ, ನಮ್ಮ ಕಡೆ ತಿರುಗಿ ನೋಡಲ್ಲ, ನಮಗೆ ಅವರು ಸಹಕರಿಸಲ್ಲ ಅಂತ ಅನ್ನೋ ಸಂದರ್ಭದಲ್ಲಿ ಜನರನ್ನ ಕೂಡ ಆಕರ್ಷಣೆ ಮಾಡ್ಕೊಳ್ಳುವಂತಹ ಅದ್ಭುತವಾದಂಥ ತಂತ್ರ ಅಂತ ನಮಗೆ ತಂತ್ರಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ತಂತ್ರವನ್ನ ಮಾಡ್ಕೊಂಡಿದ್ದೆ ಆಯ್ತು ಅಂದ್ರೆ ಖಂಡಿತವಾಗಿಯೂ ಜನ ಆಕರ್ಷಣೆ, ಧನಾಕರ್ಷಣೆಯನ್ನ ಖಂಡಿತವಾಗ್ಲೂ ಮಾಡ್ಕೊಳ್ಬೋದು. ಅಥವಾ ನೀವೇನಾದ್ರೂ ಒಂದು ಆಕರ್ಷಣೆ ಮಾಡ್ಕೊಳ್ಬೇಕು, ಪಡ್ಕೊಳ್ಬೇಕು ಅಂದ್ರೆ ಖಂಡಿತವಾಗ್ಲೂ ನೀವು ಪಡ್ಕೊಳ್ಬೋದು. ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂತಹ ತಂತ್ರ ನಾನು ತಿಳಿಸ್ಕೊಟ್ಟಂಗೆ ಸಕ್ಕರೆಯಿಂದ ಮಾಡ್ಕೊಳ್ಳುವಂತಹ ತಂತ್ರ ರಾತ್ರಿ ನೀವು ಮಲಗೋ ಮುಂಚೆ ನೀವು ಮಾಡ್ಕೊಳ್ಬೇಕು. ಆದ್ರೆ ಈ ತಂತ್ರವನ್ನ ಮಾಡುವಂತಹ ಸಂದರ್ಭದಲ್ಲಿ ಯಾರು ಕೂಡ ನೋಡಬಾರ್ದು, ಯಾರಿಗೂ ಕೂಡ ತಿಳಿಸ್ಬಾರ್ದು, ಯಾರಿಗೂ ಗೊತ್ತಿಲ್ದಿರೋ ರೀತಿ ನೀವು ಮಾಡ್ಕೊಳ್ಬೇಕು. ಇದನ್ನ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಸಕ್ಕರೆ, ಮನೆಯಲ್ಲೇ ಸಕ್ಕರೆ ಇರುತ್ತೆ, ಅದೇ ಸಕ್ಕರೆನ ಉಪಯೋಗಿಸ್ಕೊಳ್ಳಿ. ಹೊಸ ಸಕ್ಕರೆ ತರಬೇಕು ಅಂತೇನಿಲ್ಲ. ಹಾಗೆ ಇದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಬಾಟಲ್ ಅಥವಾ ಒಂದು ಗಾಜಿನ ಬೌಲ್ ಅಂತಾನೆ ಅಂದ್ಕೊಳ್ಳಿ. ಗಾಜಿನ ಬಾಟ್ಲ್ ಆದ್ರೆ ಸೂಕ್ತ. ಗಾಜಿನ ಬಾಟಲನ್ನ ತೆಗೆದುಕೊಳ್ಳಿ. ಹಾಗೆ ಒಂದು ಕಪ್ಪಷ್ಟು ಸಕ್ಕರೆಯನ್ನ ತೆಗೆದುಕೊಳ್ಳಿ, ಅಥವಾ ಒಂದು ಬಾಟ್ಲು ಫುಲ್ ಆಗುವಷ್ಟು ಸಕ್ಕರೆಯನ್ನ ತೆಗೆದುಕೊಳ್ತೀವಿ ಅಂದ್ರೂ ಪರವಾಗಿಲ್ಲ, ಅಷ್ಟನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಒಂದು ಬಿಳಿ ಹಾಳೆಯನ್ನ ತೆಗೆದುಕೊಳ್ಳಿ. ಬಿಳಿ ಹಾಳೆಯನ್ನ ತೆಗೆದುಕೊಂಡು ಅದರ ಮೇಲೆ ನಿಮ್ಮ ಇಚ್ಛೆ, ನಿಮ್ಗೆ ಏನು ಸಂಪಾದನೆ ಆಗ್ಬೇಕು, ನಿಮ್ಗೆ ಏನು ನೀವು ಪಡ್ಕೊಳ್ಬೇಕು. ಈಗ ನಾನು ಉದಾಹರಣೆ ಕೊಡ್ತಾ ಇದ್ದೀನಿ, ಯಾರೋ ಒಬ್ಬ ಹುಡುಗ ಒಬ್ಬ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದಾನೆ, ಆ ಹುಡುಗಿಯ ಹೆಸರನ್ನ ಬರ್ಕೊಳ್ಬೇಕಾಗತ್ತೆ. ಆ ಹುಡುಗಿ ನನಗೆ ಸಿಗಬೇಕು, ಅವಳು ನನ್ನ ಮದುವೆ ಮಾಡ್ಕೊಳ್ಬೇಕು, ಈ ರೀತಿ ನಿಮ್ಮ ಇಚ್ಛೆಯನ್ನ ನೀವು ಬರೀಬೇಕು. ಅಥವಾ ಇಷ್ಟು ಹಣ ನನಗೆ ಬೇಕು, ಇದನ್ನ ನಾನು ಕೊಂಡುಕೊಳ್ಬೇಕು, ಇದಕ್ಕೆ ನನಗೆ ಹಣ ಬೇಕು ಅಂತ ಹೇಳ್ಬಿಟ್ಟು ನೀವು ಅದನ್ನ ಬರ್ಕೊಳ್ಬೇಕು. ಅಷ್ಟನ್ನ ಬರೀಬೇಕು. ಅದರ ಜೊತೆಗೆ ಈ ಮೂರು ನಂಬರ್ಗಳನ್ನ ನೀವು ಬರೀಲೇಬೇಕಾಗುತ್ತೆ. ಈ ಮೂರು ನಂಬರ್ಗಳು ನಿಮಗೆ ಖಂಡಿತವಾಗಿಯೂ ಈ ಒಂದು ಆಕರ್ಷಣೆಗೆ ಅಂದ್ರೆ ವಶೀಕರಣಕ್ಕೆ ತುಂಬಾ ಉಪಯುಕ್ತವಾದಂತಹ ನಂಬರ್ಗಳು ಅಂತ ನಾವು ಸಂಖ್ಯಾಶಾಸ್ತ್ರದಲ್ಲಿ ನೋಡ್ತೀವಿ. ತುಂಬಾ ಅದ್ಭುತವಾಗಿ ಕೆಲಸವನ್ನ ಮಾಡುತ್ತೆ. ಇದಕ್ಕೆ ನಿಮ್ಗೆ ಬೇಕಾಗಿರುವಂಥದ್ದು ಮೂರು ಐದು ಏಳು, ಈ ಮೂರು ನಂಬರ್ ನಿಮ್ಗೆ ಬೇಕಾಗುತ್ತೆ. Three five seven three five seven ಅನ್ನೋ ಮೂರು ನಂಬರ್ನ ನೀವು ನಿಮ್ಮ ಇಚ್ಛೆಯನ್ನ ಬರ್ಕೊಂಡು ನೀವು ಈ ನಂಬರ್ನ ಕೆಂಪು ಬಣ್ಣದಲ್ಲಿ ಬರಿಬೇಕಾಗುತ್ತೆ. ಒಂದು ಬಿಳಿ ಹಾಳೆಯ ಮೇಲೆ ಕೆಂಪು ಬಣ್ಣದಲ್ಲಿ ಈ ನಂಬರನ್ನ ಬರೀರಿ. ಹಾಗೇನೆ ಹಸಿರು ಬಣ್ಣದಲ್ಲಿ ನಿಮ್ಮ ಇಚ್ಛೆಯನ್ನ ಬರೀರಿ. ಇಷ್ಟು ಹಣ ಬೇಕು ನನಗೆ, ಒಂದು ಹತ್ತು ಲಕ್ಷ ಹಣದ ಅವಶ್ಯಕತೆ ಇದೆ, ನಾನು ಒಂದು ಮನೆಯನ್ನ ಕೊಂಡುಕೊಳ್ಬೇಕು, ನನಗೆ ಹತ್ತು ಲಕ್ಷದ ಹಣ ಅವಶ್ಯಕತೆ ಇದೆ ಅಂತ ಹೇಳ್ಕೊಂಡು ಅದನ್ನ ಬರಿಬೇಕಾಗುತ್ತೆ. ಅದನ್ನ ಬರೆದು ಆ ಒಂದು ಪೇಪರನ್ನ ನೀವು ರೋಲ್ ಮಾಡಿ ಅಥವಾ ಫೋಲ್ಡ್ ಮಾಡಿ, ರೋಲ್ ಮಾಡಿ ಅಥವಾ ಫೋಲ್ಡ್ ಮಾಡಿ ಅದನ್ನ ನೀವು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಿಮ್ಮ ಇಚ್ಛೆಯನ್ನ ನೀವು ಹೊರಗಡೆ, ಮನೆಯಿಂದ ಹೊರಗಡೆ ಬಂದು ನಿಮ್ಮ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಸಮಯದಲ್ಲಿ ನೀವು ಹೇಳಿ, ಅಥವಾ ಕಿಟಕಿ ಹತ್ರ ನೀವು ಆಕಾಶನ ನೋಡಿಕೊಂಡು ನೀವು ಇದನ್ನ ಕೇಳ್ಕೊಳ್ಬೇಕಾಗತ್ತೆ. ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಂಡು ಒಟ್ಟಾರೆಯಾಗಿ ಹೊರಗಡೆ ಆಕಾಶ ಕಾಣುವಂತೆ ನೋಡ್ಕೊಂಡು ಆ ವಿಶ್ವದಲ್ಲಿ ನೀವು ಕೇಳ್ಕೊಂಡು ನನಗೆ ಈ ಕೆಲಸ ಆಗ್ಲೇಬೇಕು, ಚಂದ್ರದ ಇವತ್ತು ಪೌರ್ಣಮಿ ಇದೆ, ಚಂದ್ರ ಆಕರ್ಷಿತನಾಗಬೇಕು, ಸಕ್ಕರೆ ಮುಖಾಂತರ ನಿಮ್ಗೆ ಆಕರ್ಷಿತನಾಗಬೇಕು, ನೀವು ಬೇಡಿದಂಥ ಇಚ್ಛೆಗಳು ನಿಮಗೆ ಸಿಗಬೇಕು ಅಂದರೆ ಈ ಪ್ರಕಾರದಲ್ಲಿ ನೀವು ಬಂದು ಹೊರಗಡೆ ಬಂದು ನಿಮ್ಮ ಇಚ್ಛೆಯನ್ನು ಕೇಳಿಕೊಂಡು ಅದನ್ನು ರೋಲ್ ಮಾಡಿಕೊಂಡು ಕೈಯಲ್ಲಿ ಇಟ್ಕೊಂಡು ಒಂದು ಸಕ್ಕರೆಯ ಡಬ್ಬದ ಒಳಗಡೆ ಒಂದು ಗಾಜಿನ ಬಾಟಲಲ್ಲಿ ಸಕ್ಕರೆ ಹಾಕಿ ಅಥವಾ ಒಂದು ಬೌಲ್ ಒಳಗಡೆ ಸಕ್ಕರೆ ಹಾಕಿ ಅದರೊಳಗಡೆ ಇದನ್ನು ಮುಚ್ಚಿಡಬೇಕಾಗುತ್ತೆ. ಮುಚ್ಚಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಟ್ಟು ನೀವೆಲ್ಲೂ ಯಾರಿಗೂ ಕಾಣದೇ ಇರೋ ರೀತಿ ಒಂದಷ್ಟು ದಿನ, ಈ ದಿನ ಪೌರ್ಣಮಿಯಲ್ಲಿ ನೀವು ಮಾಡಿದಿರ ಮರು ಪೌರ್ಣಮಿ ಒಂದು ತಿಂಗಳಾಗಬೇಕು, ಮೂವತ್ತು ದಿನಗಳ ತನಕ ನೀವು ಅದನ್ನು ಬಚ್ಚಿಟ್ಬಿಡಿ. ಬಚ್ಚಿಟ್ಬಿಟ್ಟು ನೀವು ಅದನ್ನು ಎಲ್ಲಾದರೂ ಯಾರಿಗೂ ಕಾಣದೇ ಇರೋ ಥರ ಒಂದು ಲಾಕರಲ್ಲಿ ಇಟ್ಕೋತಿರೋ ಅಥವಾ ಒಂದು ಬೀರು ಬಟ್ಟೆ ಒಳಗಡೆ ಇಟ್ಕೋತಿರೋ ಇಲ್ಲ ಎಲ್ಲೋ ಒಂದು ಹಿಂದ್ಗಡೆ ಇಟ್ಕೋತಿರೋ ಕಾಣ್ದಂಗೆ, ಮನೆಯಲ್ಲಿ ಯಾರಿಗೂ ಕಾಣ್ದಿರೋಂಗೆ ಗುರುತಿಸ್ದಂಗೆ ಇಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಜನಾಕರ್ಷಣೆ ಆಗತ್ತೆ, ಧನಾಕರ್ಷಣೆ ಆಗುತ್ತೆ. ಖಂಡಿತವಾಗಿಯೂ ಒಂದು ಸತಿ ನೀವು ಮಾಡಿದರೆ ಒಂದೇ ಇಚ್ಛೆಯನ್ನು ಬರಿಬೇಕು, ಎರಡು ಮೂರು ಇಚ್ಛೆಯನ್ನು ನೀವು ಬರೆಯೋದಕ್ಕೆ ಹೋಗ್ಬೇಡಿ. ಒಂದು ಸತಿ ಸಕ್ಕರೆಯಿಂದ ನೀವು ಈ ತಂತ್ರ ಮಾಡ್ತಾ ಇದ್ದೀರ ಅಂದ್ರೆ ಒಂದೇ ಇಚ್ಛೆ ಬರಿಬೇಕು. ಚಂದ್ರಕಾರಕ, ಸಕ್ಕರೆ ಅಂದರೆ ಚಂದ್ರಕಾರಕ, ಬಿಳಿ ಬಣ್ಣದ ವಸ್ತು, ಇದು ತುಂಬಾನೇ ಆಕರ್ಷಿತವಾಗುತ್ತೆ. ಸಿಹಿ ಪದಾರ್ಥ ಲಕ್ಷ್ಮೀ ದೇವಿಗೂ ಪ್ರಿಯವಾದಂಥದ್ದು. ಹಾಗೆ ಈ ಮೂರು ನಂಬರ್ಗಳು ಆಕರ್ಷಣೆ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸೂಕ್ತವಾಗಿ, ವಶೀಕರಣ ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂಥ ನಂಬರ್ಗಳು. ಹಾಗಾಗಿ ಈ ಮೂರು ನಂಬರು, ಈ ಸಕ್ಕರೆ, ನಿಮ್ಮ ಇಚ್ಛೆಯನ್ನು ಹಸಿರು ಬಣ್ಣದ ಪೆನ್ನಿನಲ್ಲಿ ಬರೆಯಿರಿ, ಹಾಗೆ ಈ ನಂಬರ್ಗಳನ್ನ ನೀವು ಕೆಂಪು ಬಣ್ಣದ ಪೆನ್ನಿನಲ್ಲಿ ಬರೆಯಿರಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗೆ ಆಕರ್ಷಣೆ ಅನ್ನೋದಾಗುತ್ತೆ, ಜನಾಕರ್ಷಣೆ ಆಗುತ್ತೆ, ವಶೀಕರಣವಾಗುತ್ತೆ. ನೀವು ಇಚ್ಛೆ ಪಟ್ಟಂಥವ್ರು ನಿಮ್ಮ ಕೈ ಸೇರ್ತಾರೆ. ಹಣ ನೀವು ಸಂಪಾದನೆ ಮಾಡಬೇಕಾ? ಖಂಡಿತವಾಗೂ ಹಣವನ್ನು ಸಂಪಾದನೆ ಮಾಡ್ತೀರಾ. ಆಸ್ತಿ ಸಂಪಾದನೆ ಮಾಡಬೇಕಾ? ಖಂಡಿತವಾಗೂ ಆಸ್ತಿ ಸಂಪಾದನೆ ಮಾಡ್ತೀರಾ. ಒಂದು ತಿಂಗಳ ಒಳಗಡೆ ನಿಮಗೆ ವ್ಯತ್ಯಾಸಗಳು ಗೊತ್ತಾಗ್ತಾ ಹೋಗುತ್ತೆ, ಆಶ್ಚರ್ಯಕರಕವಾಗಿ ವಶೀಕರಣವಾಗ್ತಾ ಹೋಗುತ್ತೆ, ಧನಾಕರ್ಷಣೆ ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಲಕ್ಷ್ಮಿ ತಾಂಡವವಾಡ್ತಾಳೆ. ಖಂಡಿತವಾಗಿಯೂ ನಿಮಗೆ ಇದು ಸರಿಯಾದ ರೀತಿಯಲ್ಲಿ ನೀವು ಕ್ರಮಬದ್ಧವಾಗಿ ಮಾಡಿದ್ದೇ ಆಯಿತು ಅಂದರೆ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ತೀರಾ, ದಿನದಿಂದ ದಿನಕ್ಕೆ ಆಕರ್ಷಣೆ ಆಗ್ತಾ ಹೋಗುತ್ತೆ, ವಶೀಕರಣವಾಗ್ತಾ ಹೋಗುತ್ತೆ. ಪ್ರಯೋಗ ಮಾಡಿ ನೋಡಿ, ಖಂಡಿತವಾಗಿ ಮೂರು ನಂಬರು ವಶೀಕರಣಕ್ಕೆ ತುಂಬ ಸೂಕ್ತವಾದಂತಹ ನಂಬರ್, ಖಂಡಿತವಾಗಿಯೂ ಯಶಸ್ಸನ್ನು ಗಳಿಸ್ತೀರಾ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.